ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ಇವತ್ತು ಮಾಡ್ತಿರೋ ರೆಸಿಪಿ ರವಾಯಿಂದ ಕೇಸರಿ ಬಾತ್. ಸೊ ರವಾಯಿಂದ ಕೇಸರಿ ಬಾತ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ನಾವು ಒಂದು ಬಾಣಲೆನ ಇಟ್ಕೊಂಡ್ವಿ. ಅದಕ್ಕೆ 2ರಿಂದ 3 ಸ್ಪೂನ್ ತುಪ್ಪನ ಹಾಕ್ಕೊಂಡ್ವಿ. ತುಪ್ಪ ಕರಗಿದ ನಂತರ ಅದಕ್ಕೆ ರವಾನ ಹಾಕ್ತಿದ್ದೀವಿ. ರವಾನ ತುಪ್ಪದಲ್ಲಿ ಹಾಕಿ ಚೆನ್ನಾಗಿ ಹುರಿದುಕೊಳ್ಳಬೇಕಾಗುತ್ತೆ. ರವೆ ಕಂದು ಬಣ್ಣ ಬರೋ ತನಕ ರವಾನ ಚೆನ್ನಾಗಿ ಹುರಿದುಕೊಳ್ಬೇಕು. ಈ ರೀತಿ ಹುರಿತಾ ಇರಬೇಕಾದ್ರೆ ಅದಕ್ಕೆ ಸ್ವಲ್ಪ ಅರಿಶಿಣವನ್ನು ಹಾಕೋತಿದ್ದೀವಿ. ಯಾಕಂದರೆ ಯೆಲ್ಲೋ ಕಲರ್ ಬರಬೇಕು ಅನ್ನೋ ಕಾರಣಕ್ಕೆ ಅರಿಶಿಣನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಹುರಿತಿದ್ದೀವಿ. ನೋಡಿ, ಈ ರೀತಿ ಕಲರ್ ಬಂದಿದೆ, ಸ್ವಲ್ಪ ಯೆಲ್ಲೋ ಆ್ಯಡ್ ಮಾಡಿರೋದ್ರಿಂದ. ಹಾಗೆ ಇದು ಚೆನ್ನಾಗಿ ಫ್ರೈ ಕೂಡ ಆಗಿದೆ ಅಂತ ಅನಿಸುತ್ತೆ. ಈ ರೀತಿ ರವಾನ ಹುರಿದಿಟ್ಕೊಂಡ ತಕ್ಷಣ ನಾವು ಇದನ್ನ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋತಿದ್ದೀವಿ. ನೆಕ್ಸ್ಟು ಅದೇ ಬಾಣಲಿಲಿ ಸ್ವಲ್ಪ ತುಪ್ಪನ ಹಾಕ್ಕೊಂಡ್ವಿ. ಸ್ವಲ್ಪ ತುಪ್ಪ ಹಾಕಿಕೊಂಡ ತಕ್ಷಣ ಅರ್ಧ ಕಪ್ ಹಾಲು, ಹಾಗೂ ನೀರನ್ನು ಸೇರಿಸ್ಕೊಂಡ್ವಿ. ನಾವು ರವಾನ ಎಷ್ಟು ತೊಗೊಂಡಿರ್ತೀವೋ ಅದರ ಡಬಲ್ ಕ್ವಾಂಟಿಟಿ ನೀರನ್ನು ಹಾಕಬೇಕಾಗತ್ತೆ. ಸೊ ನಾವು ಅರ್ಧ ಕಪ್ಪು ಹಾಲನ್ನು ಹಾಕ್ಕೊಂಡಿರೋದ್ರಿಂದ ಮತ್ತೆ 2.5 ಕಪ್ ನೀರನ್ನು ಹಾಕೋತಿದ್ದೀವಿ. ನಾವು 1.5 ಕಪ್ ರವಾನ ತೊಗೊಂಡಿರೋದ್ರಿಂದ ಅರ್ಧ ಕಪ್ ಹಾಲು ಮತ್ತು 2.5 ಕಪ್ ನೀರನ್ನು ಹಾಕ್ಕೊಂಡ್ವಿ. ಇದನ್ನ ಬಾಯ್ಲ್ ಆಗೋಕೆ ಬಿಡಬೇಕು. ನೋಡಿ, ಈ ರೀತಿ ಬಾಯ್ಲ್ ಆಗ್ತಿರ್ಬೇಕಾದ್ರೆ ಇದಕ್ಕೆ ನಾವು ಸಕ್ಕರೆಯನ್ನು ಸೇರಿಸ್ಬೇಕಾಗತ್ತೆ. ರವೆ ನಾವು 1.5 ಕಪ್ ತೊಗೊಂಡಿದ್ದೀವಿ. ರವೆ 1.5 ಕಪ್ಗೆ 1 ಕಪ್ ಸಕ್ಕರೆಯನ್ನು ತಗೋತಿದ್ದೀವಿ. ನೀವು ಅಗತ್ಯಕ್ಕೆ ಅನುಸಾರ ನೀವು ಸಕ್ಕರೆ ಬಳಸೋದನ್ನು ನಿಮ್ಮ ಅಗತ್ಯಕ್ಕೆ ಅನುಸಾರ ಬಳಸ್ಬೋದು. ಸೊ ಈ ರೀತಿ ಬಾಯ್ಲ್ ಆಗ್ತಿರ್ಬೇಕಾದ್ರೆ ಅದಕ್ಕೆ ಹುರಿದಿಟ್ಕೊಂಡಿರೋ ರವಾನ ಸೇರಿಸ್ತಿದ್ದೀವಿ. ಇದನ್ನು ರವೆ ಸೇರಿಸ್ತಾ ಕೈ ಆಡಿಸ್ತಾ ಇರೋದು ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಗಂಟಾಗೋ ಸಾಧ್ಯತೆಗಳು ಇರುತ್ತೆ. ಅದಕ್ಕೆ ರವಾನ ಸೇರಿಸ್ತಾ ಅದನ್ನ ಮಿಕ್ಸ್ ಮಾಡ್ತಾ ಇರಬೇಕಾಗತ್ತೆ. ನೋಡಿ, ಈ ರೀತಿ ಬಾಯ್ಲ್ ಆಗ್ತಿದೆ. ಈಗ ನಾವು ಏಲಕ್ಕಿ ಪುಡಿನ ಹಾಕ್ಕೊಂಡ್ವಿ ಅದಕ್ಕೆ. ನೆಕ್ಸ್ಟು ಒಂದು ಬಾಣಲೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದಕ್ಕೆ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿಯನ್ನು ಬಳಸ್ಕೊಂಡಿದ್ದೀವಿ. ಇದನ್ನು ಚೆನ್ನಾಗಿ ಹುರಿದುಕೊಳ್ತಿದ್ದೀವಿ.
ರವಾ ಕೇಸರಿ ಬಾತಲ್ಲಿ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ನಾವು ತುಪ್ಪದಲ್ಲಿ ಅದನ್ನ ಚೆನ್ನಾಗಿ ಹುರಿದುಕೊಳ್ತಿದ್ದೀವಿ. ಈಗ ಹುರಿದಿಟ್ಟುಕೊಂಡಿರೋ ಗೋಡಂಬಿ, ಬಾದಾಮಿ ಮತ್ತು ದ್ರಾಕ್ಷಿಯನ್ನು ರವಾ ಕೇಸರಿ ಬಾತ್ಗೆ ಸೇರಿಸ್ಕೊಳ್ತಿದ್ದೀವಿ. ನೋಡಿ, ಈ ರೀತಿ ಇಷ್ಟು ಡ್ರೈ ಆಗಿ ಬರಬೇಕು. ರವಾ ಕೇಸರಿ ಬಾತ್ ರೆಡಿಯಾಗಿದೆ. ತುಂಬ ಸಿಂಪಲ್ ಆಗಿರೋ ರೆಸಿಪಿ ರವಾ ಕೇಸರಿ ಬಾತ್, ಹಾಗೆ ತುಂಬ ಟೇಸ್ಟಿ ಆಗಿರೋ ರೆಸಿಪಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, because ನಿಮ್ಮ ಸಪೋರ್ಟ್ ನಮಗೆ ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಈ ಹಬ್ಬಕ್ಕೆ ತುಂಬ ಈಸಿಯಾಗಿ ತುಂಬ ಟೇಸ್ಟಿಯಾಗಿ ರೆಸಿಪಿನ ತುಂಬ ಬೇಗ ಕೂಡ ಮಾಡ್ಕೋಬೋದು. ಸೊ ಅದಕ್ಕೆ ಒಂದು ಸತಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. Once again, thanks for.